ಜಯವ್ವ, ಇನ್ನೂ ಗೊತ್ತಾಗ್ಲಿಲ್ಲ ಯವ್ವ ನಿನಗ? ಆ ಜಯವ್ವ, ಗೊತ್ತಾಗೋಲ್ದ? ಪರಿಮಳ, ಈಕಿ ನೋಡವ್ವ, ಒಂದಿಟ್ಟು ಒಂಥರ ಮಾಡಕತ್ಬಿಟ್ಟತ್ವ ಇದು ಹುಡುಗಿ. ಹಂಗ್ಯಾಕ್ ಮಾಡತ್ತಾಳ ಏನೋ ಇವ, ನನಗಂತೂ ಹೆದರಿಕೆ ಬರಾಕತ್ಬಿಟ್ಟತಿ. ಯಾಕ ನಿರ್ಮಲ, ಏನಾತ? ಆರಾಮದಿ ಇಲ್ಲ? ಅಯ್ಯ ಪರಿಮಳ, ನನಗೇನಕತ್ತೇವ, ಆರಾಮದನವ? ಅಯ್ಯ, ಹೆಂಗ್ ಕೇಳಕತ್ತಿಯಲ್ಲ ನೀನು? ಅಯ್ಯಯ್ಯ, ಇಷ್ಟೊತ್ತ ನಾ ಒಂಥರ ಮಾಡಿದ್ದೆ ಲೇವ ಈಕಿ, ನನಗ ಹೆದರಿಕೆ ಬಂತ, ಅದಕ್ಕೆ ನಿಮ್ಮನ್ನೆಲ್ಲಾರನ್ನು ಕರೆದೆ ನಾನು. ಈಗ ನೋಡು, ಚಂದಾಗಿ ಮಾತಾಡಕತ್ತಾಳ. ಹಿಂಗ್ಯಾಕ್ ಮಾಡಿಲ್ಲ ಏನು ಆಕಿ? ನನಗಂತೂ ಗೊತ್ತಾಗೋಲ್ ನೋಡು. ಹೋಗ್ಬೇ, ನೀನ ಏನಾರ ನೋಡಿ ಹೆದರಿರ್ಬೇಕು ನೋಡು. ಆಕೇನ ಇದನ್ನ ಅದಾಳಲ್ಲ, ಮಾತಾಡಕತ್ತಾಳ ಚಂದಾಗಿ. ನೀನ ಏನಾರ ನೋಡಿ ಹೆದರಿದ್ದಿ ನೋಡು. ಅಯ್ಯಯ್ಯ, ನಾನ್ ಹೆದ್ರಕ್ ಸಣ್ಣ ಹುಡುಗಿ ಅಲ್ಲೇ ಇರಿ. ಆ, ನಾ ಯಾಕೆ ಹೆದ್ರಕ್ ಹೋಗ್ಲಿ? ಈಕಿ ಮಾಡಿದ್ದ ಕರೇನ? ಅಲ್ಲ, ಈಗ ನೀವು ಬಂದ್ಬಿಟ್ಲಿ ಹಿಂಗ್ ಮಾಡಕತ್ತಾಳ ಈಕಿ. ಇವ ಏನಾಗೈತಿ ಏನೋ ಇವ, ನನಗಂತೂ ಒಂದು ಗೊತ್ತಾಗೋಲ್ದು ಬಿಡು. ಜಯಕ್ಕ, ಜಯಕ್ಕ. ನೋಡ್ದೆ, ಯಾರ ಕರ್ದಂಗ ಆಲಿಲ್ಲ, ಜಯಕ್ಕ ಜಯಕ್ಕ ಅಂತೇಳಿ. ನೋಡಿದಿನ, ಈಕಿನ ಆಕಿ ಹಿಂಗ ಆತತ್ ನನಗ ಆಗ ಸುಟ್ಟು, ಈಕಿನ ಹಿಂಗ ಮಾಡತ್ತ ನೋಡು. ಹೋಗ್ಬೇ, ಆಕೆಲ್ಲ ಸುಮ್ಮನೆ ನಿಂತಾಳ. ನೀ ಏನ ನೋಡಿ ಹೆದ್ರಿ ನೋಡ್ಬೆ, ಅದಕ್ಕ ಹಂಗ ಮಾಡತ್ತಿ ನೀನ. ತಡಿ ಬಾ, ಕೈ ತಕೊಂಡ್ಬರ್ತೆ ತಡಿ, ಊಟ ಮಾಡೋಣಂತ. ಅಯ್ಯಯ್ಯ, ಬ್ಯಾಡ ಬರ್ರಿ, ಅಲ್ಲೇ ಇಲ್ಲೇ ತಕೊಳ್ಳೋಣಂತ. ಕೊಡದಾಗ ನೀರ್ ಅದಾವಲ್ಲ, ಇನ್ನೇಟ್ ಹೊತ್ತಿರ್ತೇವಿ? ಇನ್ನೊಂದ್ 2 ತಾಸು ವಾರೆ ಮಾಡಿ ಹೋಗ್ತೇವೆ ಮನಿಗೆ. ಈಗ ಕೊಡದ ತಕೊಳ್ಳೋಣ ಬಾ ಕೈನ. ಅಯ್ಯ ಬ್ಯಾಡ ತಡಿ ಸಿಗವ, ಮೊದ್ಲ ಕೊಡ ಸಣ್ಣದೈತಿ, ಸಾಲಂಗಿಲ್ಲ ಬಿಡಂಗಿಲ್ಲ. ನೀರು ಕೈ ತಕೊಂಡ್ರೆ ನೀರ ಕುಡಿಯಾಕ ನೀರಿಲ್ಲ ಆಕತಿ ಉಂಡ. ಹೌದ್ ತಡಿ ಜಯಮ್ಮ, ಮತ್ತ ಕುಡಿಯಾಕ ನೀರಿಲ್ಲ ಆಕತಿ. ನಾವಿಲ್ಲೇ ಕೆರೆ ಅಂತ ಹೋಗಿ ಕೈ ತಕೊಂಡ್ ಬರ್ತೇವೆ. ಬೇಕಂದ್ರ ನೀ ಇಲ್ಲೇ ಇರ. ನಿರ್ಮಲ, ನೀ ಬರ್ತೀನವ? ನಾ ಇಲ್ಲೇ ತಗೋತೇನ್ ತಗೋವ, ನೀ ಹೋಗ್ಬರ್ರಿ. ನಮ್ಮ ಅತ್ತೆ ಒಬ್ಬಾಕೆ ಕಳ, ನಾ ನಮ್ಮ ಅತ್ತೆ ಜೊತೆ ಇರ್ತೇನಂತ. ಏ ಬ್ಯಾಡ ಬರ್ರಿ ಪರಿಮಳ, ಇಲ್ಲೇ ತಕೊಂಡ್ ಬರ್ರಿ. ಕೊಡದ ನೀರ್ ತಕೊಂಡ್ ತಕೊಂಡ್ ಬಾ ಕೈ. ಅಲ್ಲಿ ಮತ್ತ ಕೆರೆ ಮಠ ಹೋಗ್ ಬರ್ಬೇಕಂದ್ರ ಎಷ್ಟು ತಗತಿ? ನಾವ್ ಒಬ್ಬೇಕಕ್ಕನಿ, ಇಲ್ಲೇ ಕೊಡದ ತಕೊಂಡ್ ಬರ್ರಿ. ಅಯ್ಯ ತಡಿಬೆ, ಇಲ್ಲೇ ಐತಿ, ನಿಮ್ ಹೊಲ ದಾಟಿದ ಗುಟ್ಲೆ ಐತಿ ಅಲ್ಲಿ ಕೆರಿ, ಅಲ್ಲೇ ತಕೊಂಡರ ಬರ್ತೇವಂತ ಹಂಗ. ಕುಡಿಯಾಕ ನೀರ್ ಸಾಲದಲ್ಲಿ ತಡಿವಾವು. ನಿರ್ಮಲ, ಹಂಗ್ಯಾಕ್ ನೋಡತ್ತಿ ನೀನು? ರೊಟ್ಟಿ ಗಂಟೆ ಅದು ಎಲ್ಲಿದಾವು? ಕಾಣವಲ್ವಲ್ಲ. ಜಯಕ್ಕ, ನಿರ್ಮಲ ಅಲ್ಲ ನಾನ, ಗೊತ್ತಾಗಲ್ಲ ನಿನಗ? ಗಂಗಮ್ಮ. ಅವ್ರು ಇದ್ದಿದ್ಕ ಹಂಗ ನಾಟಕ ಮಾಡಿದೆ ಸುಳ್ಳ ನಾನು. ಮತ್ತ ನನ್ನ ಹೆಸರು ಕೆಡ್ತತಲ್ಲ ಯವ್ವ, ಅದಕ್ಕೆ ತಂಬೋಗು, ಅಂಬ್ಲಿ ತಂಬೋಗು. ಈಗ ಅವ್ರು ಕೈ ತಗೊಂಬರಕ್ ಹೋಗ್ಯಾರ, ಅಂಬ್ಲಿ ಉಂಡಕ್ಕೆ ಹೊಕ್ಕನಿ, ತಂಬೋಗು ಯವ್ವ ಒಂದಿಟ್ಟು. ಇಲ್ಲಿ ನೋಡ ನಿರ್ಮಲ, ನನ್ನ ಹೆದರ್ಸಾಕ್ ನೀನು ನಾಟಕ ಮಾಡಕತ್ತಿದ್ರ ಸುಮ್ಮನೆ ಇದ್ ಬಿಡ. ಮತ್ ನೋಡ, ನನಗ ಹೆದರ್ಕ್ ಬರದತ್ ಮೊದ್ಲ, ಸುಮ್ಮನೆ ಇರುವ ಯವ್ವ. ನಾ ಯಾಕೆ ನಾಟಕ ಮಾಡ್ಲಿ? ಹೇಳಾತನಿಲ್ಲ ನಾನು ಜಯಕ್ಕ, ಗೊತ್ತಾಗೋದ ನಿನಗ? ಜಯಕ್ಕ ನೋಡ, ಮತ್ತ ಸಿಟ್ಟು ಬಂತಂದ್ರ ನಿನ್ನೂ ಕರ್ಕೊಂಡು ಹೋಗ್ಬೇಡಕ್ ನಾನ. ಯವ್ವ, ಈಕಿ ಅಂಬ್ಲಿ ಬೇಕಂತ ಎಲ್ಲಿಂದ ತಂದು ಕೊಡ್ಲ ಅಂಬ್ಲಿನ? ಯವ್ವ, ನವಲ್ವ ಯವ್ವ, ಏನ ಯವ್ವ ಈಕಿ? ಏನ ಈಕಿ ಕರೆ ಈಕಿಗೆ ದೆವ್ವ ಬಂದಿತ್ತು. ಎಲ್ಲಿ ಹೋದ್ಲಿಕಿ? ಕಾಣವಲ್ಲ ಎಲ್ಲು. ಎಲ್ಲಿ ಹೋದ್ಲ ಈಕಿ? ಅವ್ವ ದುರ್ಗವ್ವ, ದ್ಯಾಮವ್ವ, ಈರಣ್ಣ, ಬಸವಣ್ಣ, ನೀನು ಕಾಪಾಡಪ್ಪ ರಾಘವೇಂದ್ರಜ್ಜ. ಇದೇನ್ ಗಂಟು ಬಿದ್ದೈತೆ ಯವ್ವ ನನಗ? ನಿರ್ಮಲಾ, ಹಂಗ್ಯಾಕ್ ನಿಂತಿ? ನಿಮ್ಮತ್ತೆ ಅಯ್ಯ, ನಮ್ಮ ನಿಮ್ ಕುಟಗೆ ಬಂದಾಳಲ್ಲ ಕೈ ತಕೊಳಕ, ಬಂದಿಲ್ಲ ಆಕಿ? ಹೋಗ, ನಮ್ ಕುಟಗೆ ಎಲ್ಲಿ ಬಂದಾಳ? ಬಾ ಅಂದ್ರ ಒಲ್ಲೆ ಅಂತ ಎಲ್ಲಿಂದ ಆಕಿ? ಪರಿಮಳ ಇರಕ್ಕ, ಇಲ್ಲಿದ ನಾನು ಗಿಡದ ಮೇಲ. ಅಯ್ಯ ಜಯಮ್ಮ, ಯಾಕಬೇ ಅಲ್ಲೇ ಕೂತಿ? ನಾವಿಲ್ಲಿ ಹುಡ್ಕ್ಯಾಡತ್ತೇವೆ ನೋಡು. ನನಗ ಬಾಳ ಹೆದ್ರಿಕ್ ಬರತೈತವ. ಆಕಿ ನಿರ್ಮಲ ಅಲ್ಲಕಿ, ದೆವ್ವ ಐತಕಿ ಮೈಯಾಗ. ನಾನು ಇಷ್ಟತನ ಎಷ್ಟು ಮಾಡಿಲ್ಲ ಅಂದ್ರಕಿ ವನ ವಲ್ವ, ನಾ ಕೆಳಗಿರೋದು ಬರಂಗಿಲ್ಲ, ನಾ ಇಲ್ಲೇ ಕುಂದಿರ್ತಾನಿ. ಅತ್ತಿರ, ಇವ ಅಲ್ರಿಪ್ಪ, ನನ್ನ ಮೈಯಾಗ ದೆವ್ವ ಐತ್ಯಾರಿ? ಐ ಅತ್ತಿರ, ನಾನ್ರಿ ನಿರ್ಮಲ. ಬರ್ರಿಪ್ಪ, ಕೆಳಗಿಳಿದು ಬರ್ರಿ. ಗೊತ್ತೈತಿ, ನಾವಲ್ವ ಇವ, ಕೆಳಗಿಳಿದು ಬರಂಗಿಲ್ಲ ನಾನು. ಈಗ ಹಿಂಗ್ ಮಾಡ್ತೀಯಾ, ನಾಟಕ ಮಾಡ್ತೀಯಾ, ಮತ್ತೆ ಬರ್ತೀನಿ ನೀನು. ನಾವಲ್ವ ಇವ, ನಾ ಕೆಳಗಿಳಿದು ಬರಂಗಿಲ್ಲ, ನಾ ಇಲ್ಲೇ ಕುಂದಿರ್ತಾನೆ ಇವತ್ತು. ಅಯ್ಯ, ನಾವಲ್ವ ಇವ. <laughs> ಜಯಮ್ಮ, ಸಣ್ಣ ಹುಡುಗಿಗೆ ಎಲ್ಲ ಬೇ, ಬಾ ಇಳಿದು ಬಾ ಕೆಳಗೆ. ಏನ್ ಹೆದರ್ಕಿ? ಅಲ್ಲ, ನಿನ್ ಸೊಸೆ ಐತಿ ಯಾರನ್ನ? ಬಾ, ಹಂಗ್ಯಾಕ್ ಮಾಡತ್ತಿ ಇವತ್ ನೀನು? ಸೊಸೆ ಅಲ್ಲಕಿ, ದೆವ್ವಕಿ ದೆವ್ವ. ಇವ್ವ ನಾವಲ್ವ ಇವ, ನಾ ಬರಂಗಿಲ್ಲ. ನೀವು ಊಟ ಮಾಡ್ರಿ. ನಾವಲ್ವ, ನಾನು ಹಿಂದಾಗಡೆ ಹಿಂದಾಗಡೆ ಇಳಿದು ಬರ್ತಂತ ತಗೋಬೇಕಂದ್ರ. ನೀವು ಉಣ್ರಿ, ನಾ ಇಲ್ಲೇ ಕುಂದಿರ್ತಾನೆ. ಅತ್ತಿರ, ಹಂಗ್ಯಾಕ್ ಮಾಡತ್ತೀರಿ ನೀವು? ಬಂದ್ರ ಬರ್ರಿಪ್ಪ ಕೆಳಗ. ನಾ ಏನ್ ಮಾಡೇನ್ ಬರ್ರಿ ನಿಮ್ಗ? ಅಲ್ರಿ, ನಾ ಏನಾರ ಹಂಗ ಸಿಟ್ಲೆ ಮಾತಾಡಿದ್ರೆ, ಏನಾರ ಅಂದಿದ್ರೆ ತಪ್ಪಾದ ಬರ್ರಿ. ಈ ನಿಮ್ ಹಂಗ ಮಾಡಂಗಿಲ್ಲ. ಸುಳ್ ಸುಳ್ಳು ನೀವು ನನ್ನ ಮೇಲೆ ದೆವ್ವ ಐತಿ, ಹಂಗೈತಿ ಹಿಂಗೈತಿ ಅಂತ ಅಪವಾದ ಮಾಡಕ್ ಹೋಗ್ಬೇಡ್ರಿ. ಬರ್ರಿ ಅತ್ತಿರ, ಕೆಳಗೆ ಇಳಿದು ಬರ್ರಿ. ಒಲ್ವಾ, ನಾನು ನಾ ಕೆಳಗೆ ಮಾತ್ರ ಇಳಂಗಿಲ್ಲ ನೋಡು. ಅಲ್ಲ, ನೀ ಅಪವಾದ ಮಾಡೋದು ಬೇಡ, ನಾ ನಿನ್ಗೇನ್ ಅನ್ನೋದು ಬೇಡವಾ, ನಾ ನಿನ್ಗೇನ್ ಅನ್ನೋದು ನಿನ್ ಮೇಲೆ. ನಾ ಒಟ್ಟ ಏನು ಅನ್ನಕ್ ಹೋಗೋದಿಲ್ವಾ ನಿನಗ. ಎದಕ್ ಬೇಕಯ್ಯವ ನಿನಗ ಅನ್ನೋದು? ಏನಾರ ಮಾಡ್ಕೊ. ನಾನಂತೂ ಕೆಳಗೆ ಇಳಿದು ಬರೋದಿಲ್ಲ. ನೀವು ಊಟ ಮಾಡ್ರಿ. ನಂಗ ಮನೆಗೆ ಹೋಗ್ಕ ನಾನು ಫೋನ್ ಮಾಡ್ಬಿಡು ನಿಮ್ಮ ಮಾವಗ. ಅಯ್ಯಯ್ಯ, ಇವ್ರಿಗೇನಾಗೈತೆ? ಹಿಂಗ್ಯಾಕ್ ಮಾಡ್ತಾರೆ ಇವ್ರು? ಇವ ನಾವಲ್ವಾ ಇವ. ಅಲ್ಲ, ಜಯಮ್ಮ ನೋಡ ಇವ, ಸಣ್ಣ ಹುಡುಗರಂಗೆ ಹೆದರಕತ್ತಾಳ ನೋಡು. ನಾವಲ್ವಾ ಇವ, ಏನ್ ಮಾಡ್ಬೇಕ ಇವ ಈಕಿಗೆ? ಅತ್ಯಾರ, ಬರ್ರಿಪ್ಪ ಕೆಳಗಿಳಿದು ಊಟ ಮಾಡೋಣ, ಹೊಟ್ಟೆ ಸುತ್ತಂದ. ಬರ್ರಿ. ನಾವಲ್ವಾ, ಹೊಟ್ಟೆ ಹಸ್ತ್ರ ನೀವು ಉಣ್ರಿ, ನಾನು ಹೊಟ್ಟೆ ಹಸ್ತಿಲ್ಲ, ನಾ ಇಲ್ಲೇ ಕುಂದಿರ್ತೇನೆ ನಾವಲ್ಲ. ಅಲ್ರಿ ಅತ್ಯಾರ, ನಿಮ್ಮನ್ನ ಬಿಟ್ಟು ಹೆಂಗ್ ಉಣ್ಣೋದು? ಮಾವರ್ ಬಂದ್ರೆ ನೀವು ಈಗ ಕೆಳಗಿಳಿದು ಬರಬೇಕಾಗುದಿಲ್ಲ, ಮನೆಗೆ ಹೋಗಕ್ ಮತ್ತೆ ಹೆಂಗ್ ಹೋಗ್ತೀರಿ? ಹಂಗ ಹಾರ್ಕೊಂತ ಹೋಗ್ತೀರಿ ನಮ್ಮ ಮೇಲೆ? ಯಾವಾಗ ಹೆಂಗ್ ಬರ್ತೀರಿ ನೀವು ಕೆಳಗಿಳಿದು? ಈಗ ಬರ್ರಿಲ್ಲ. ಬರ್ಲಿ ನಿಮ್ಮ ಮಾವ ಬಂದಾಗ ನಾ ಎಲ್ಲ ಕೆಳಗಿಳಿದು ಬರ್ತಾನಂತವ ಹೆಂಗಾರ. ನಾ ಮಾತ್ರ ಈಗ ಬರೋದಿಲ್ಲ ನೋಡು. ನಿರ್ಮಲಾ, ಮತ್ ನಿಮ್ಮ ಅತ್ತಿಗೆ ಏನಾರ ಹೆದರ್ಸಿ ಗಿದರ್ಸಿನಲ್ಲಿ ಪಾಪ ಏನಾರ ಅಂತಂತ ಹೇಳಿ ಹಂಗ್ಯಾಕ್ ಮಾಡತ್ತಾಳಕಿ? ಅಯ್ಯ ಪರಿಮಳ, ನೀ ಏನ ನನ್ಕ ಬರ್ತೀಯಲ್ಲ? ನಾ ಏನ್ ಮಾಡಿದ್ವಿ ಆಕಿಗೆ? ಅಲ್ಲ, ಇಷ್ಟ್ ದಿನ ಹೆದರ್ತಿದ್ಯಾ, ಇಷ್ಟ್ ದಿನ ಬಿಟ್ಟು ಅನಸ್ಕೊಂಡೆಲ್ಲ ಮಾಡಿ ಈ ಕಡೆ ಮಾಡ್ತಾನಿ ಅಂತದ, ಇವತ್ತು ಯಾಕೆ ಹಂಗ್ ಮಾಡ್ತಾನ ನಾನು ಗೊತ್ತಾಗಿಲ್ಲ ನನಗಷ್ಟೇ. ಇಲ್ವಾ, ನಾ ಏನ ಅಂದೇ ಇಲ್ಲ ಮತ್ತಿಗೆ, ಯಾಕೆ ಹಿಂಗ್ ಮಾಡತ್ತಾಳವ ಇವ? ನನಗಂತೂ ಒಂದ ಗೊತ್ತಾಗೋಲ್ದಿದೆ. ಏನ ಬಾಳೆವಿದೆ, ಏನ್ ಮಾಡ್ಬೇಕ ಇವ? ಹಾಯ್ ಫ್ರೆಂಡ್ಸ್, ಎಲ್ಲಾರು ಹೆಂಗದಿರಿ? ಎಲ್ಲಾರು ಆರಾಮದಿರಿ ಅಂತ ಹೇಳಿ ಅನ್ಕೋತಾನಂತ. ನಾನು ಆರಾಮದನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ಕೊತಾನಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಹಂಗ ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡ್ರಿ. ಏನಾರ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡ್ರಿ. ಸಂಗೀತ ಅನ್ನೋರು ಮೊನ್ನೆ ಮೆಸೇಜ್ ಮಾಡಿದ್ರಿ, 7ನೇ ತಾರೀಕು ನನ್ನ ಬರ್ತಡೇ ಐತಕ್ಕ, ವಿಶ್ ಮಾಡ್ರಿ ಅಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಸಂಗೀತ. ಆ ದೇವ್ರು ನಿಮಗೆ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡ್ಲಿ, ಯಾವಾಗಲೂ ಖುಷಿಯಾಗಿರ್ಲಿ ಅಂತ ಹೇಳಿ ಕೇಳ್ಕೊತಾನಂತ. ಹಂಗ ಯಾರೆಲ್ಲ ನೋಡಾತಿರಲ್ಲ ಅವ್ರ ಕಡೆ ಅಂತನೂ ಸಂಗೀತ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.